ಬೆಂಗಳೂರಿನಿಂದ ಹೊರಟವನು ಶಿವಮೊಗ್ಗ ಬಸ್ ಹತ್ತಿರ್ತಾನೆ ಶಿವಮೊಗ್ಗದಿಂದ ಟ್ರೈನ್ ಹಿಡ್ಕೊಂಡು ಮೈಸೂರಿಗೆ ಹೋಗಿರ್ತಾನೆ ಮೈಸೂರಿನಿಂದ ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ನಂದಿ ಬೆಟ್ಟದ ಹತ್ರ ಹೋಗಿ ನಂದಿ ಹಿಲ್ಸ್ ಇಂದ ಕೆಂಗೇರಿಗೆ ಕೆಂಗೇರಿಯಿಂದ ಮೈಸೂರಿಗೆ ಮೈಸೂರಿನಿಂದ ಟ್ರೈನ್ ಹತ್ತಿ ಮುರುಡೇಶ್ವರ ಎಕ್ಸ್ಪ್ರೆಸ್ ನಿನ್ನೆ ಬೆಳಗ್ಗೆ ಬಂದು ಉಡುಪಿಯಲ್ಲಿ ಅಲೈಟ್ ಆಗಿರ್ತಾನೆ ಉಡುಪಿಯಲ್ಲಿ ನಿನ್ನೆ ಪತ್ತೆಯಾಗಿದ್ದಾನೆ ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಟ್ರೀಟ್ಮೆಂಟ್ ಕೊಟ್ಟಿರ್ತಾನೆ ಹಿಮ್ಮಡಿಯಲ್ಲಿ ಅಂದರೆ ಪಾದದಲ್ಲಿ ಒಂದು ಗಾಯ ಆಗಿರುತ್ತೆ ಆ ಗಾಯದ ರಕ್ತ ಅವನು ಚಪ್ಪಲಿ ಬಿಟ್ಟು ಅದಕ್ಕೆ ಮೇಲೆ ಕಾಲಿಟ್ಟು ಒರೆಸ್ತಾನೆ ಚಪ್ಪಲಿನ ಹೌದು ಅವನು ಅದೇ ಸಮಯದಲ್ಲಿ ಟ್ರೈನ್ ಪಾಸ್ ಆಗುತ್ತೆ ಒಂದು ಮುರುಡೇಶ್ವರ ಎಕ್ಸ್ಪ್ರೆಸ್ ಆ ಸಮಯದಲ್ಲಿ ಅವನು ಅಲ್ಲಿ ಕೂತು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾನೆ ಬಂಡವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೊಗದಲ್ಲಿ ಸಂಖ್ಯೆ ಇಪ್ಪ ಹದಿನೇಳು ಬಾರಿ ಅದರಲ್ಲಿ ಏನು ಕಳೆದ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ದಿಗಂತ್ ಎಂಬ ಒಬ್ಬ ಹುಡುಗ ಹದಿನೇಳು ವರ್ಷದವನು ನಾಪತ್ತೆಯಾಗಿರ್ತಾನೆ ಆ ಸಂಬಂಧ ಅವತ್ತಿಂದ ಪ್ರಕರಣ ದಾಖಲಾದ ನಂತರದಿಂದ ತನಿಖೆಯನ್ನು ಮುಂದುವರಿಸ್ತಾ ಒಂದು ವಿಶೇಷ ತನಿಖಾ ತಂಡವನ್ನು ಡಿ ಎಸ್ ಪಿ ಮಂಟ್ವಾಳ ಅವರ ನೇತೃತ್ವದಲ್ಲಿ ನಾವು ರಚಿಸಿ ಅವರು ಅವರ ಒಂದು ನೇತೃತ್ವದಲ್ಲಿ ಸುಮಾರು ಒಂದು ಏಳು ತಂಡಗಳನ್ನು ರಚನೆ ಮಾಡಿ ಸಾಕಷ್ಟು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಈ ತನಿಖಾ ತಂಡ ಕೆಲಸ ಮಾಡ್ತಾ ಇತ್ತು ಸವಿಸುಮಾರು ಹತ್ತು ದಿನಗಳ ಕಾಲ ತನಿಖೆಯನ್ನು ಮಾಡಿದ ನಂತರ ಅದು ವಿವಿಧ ಆಯಾಮಗಳಲ್ಲಿ ಇನ್ನೂ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಆಗ ನಾಗರಿಕರಲ್ಲಾಗಿರ್ಬೋದು ಮತ್ತು ಬೇರೆ ಬೇರೆ ವಿವಿಧ ಕಡೆಗಳಿಂದ ಬಂದಂಥ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಿನ್ನೆ ಅಂದರೆ ದಿನಾಂಕ ಎಂಟನೇ ಎಂಟನೇ ತಾರೀಕು ಮಾರ್ಚ್ ರ ವಿದ್ಯಾರ್ಥಿ ಏನು ಅವನು ಉಡುಪಿಯಲ್ಲಿ ನೆನೆ ಪತ್ತೆಯಾಗಿದ್ದಾನೆ ಮತ್ತು ಹುಡುಗನ್ನು ಕರ್ಕೊಂಡು ಬಂದು ನಾವು ವಿಚಾರಣೆ ಒಳಪಡಿಸಿದಾಗ ಆತ ಇಪ್ಪತ್ತ ಆರನೇ ತಾರೀಕು ಇಪ್ಪತ್ತೇಳಕ್ಕೆ ಎಕ್ಸಾಮ್ ಇದ್ದಿದ್ದಿಲ್ಲ ಮೂರನೇ ತಾರೀಕಿಂದ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಗಿತ್ತು ಎರಡನೇ ಪಿ ಯು ಸಿದು ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ ಆ ಸಲುವಾಗಿ ನಾವು ಕೂಡ ಸ್ಟೇಟ್ಮೆಂಟ್ ಮಾಡಿಕೊಂಡು ಅವನನ್ನು ಸಿ ಡಬ್ಲ್ಯೂ ಸಿ ಮುಂದೆ ಹಾಜರುಪಡಿಸಿ ನಂತರ ಅವನ ಬಾಲಕರ ಬಾಲಮಂದಿರ ಬೋಂಡಿಲಲ್ಲಿ ಬಿಟ್ಟಿರ್ತೀವಿ ಮತ್ತೆ ಏನು ಕಾನೂನು ಕ್ರಮ ಜರುಗಿಸಬೇಕು ಮುಂದೆ ಅವರು ಉಚ್ಚ ನ್ಯಾಯಾಲಯದಲ್ಲಿ ಅವರು ರೆಟ್ ಪಿಟಿಷನ್ ಹಾಕಿರೋದ್ರಿಂದ ಅಲ್ಲಿ ಕೂಡ ಅವನು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಅದನ್ನು ನಾವು ಮಾಡಿ ನಂತರ ಮಾನ್ಯ ನ್ಯಾಯಾಲಯ ಏನು ಕೊಡ್ತೋ ಅದನ್ನು ಸಾರ ನಾವು ಅವನನ್ನು ಫ್ಯಾಮಿಲಿಗೆ ಹೋಗಿಸೋದು ಅಥವಾ ಬೇರೆ ಹಾಸ್ಟೆಲ್ ಇಡೋದು ಅನ್ನೋದಕ್ಕೆ ಕ್ರಮ ವಹಿಸ್ತೀವಿ ಮತ್ತು ಏನು ಆಗಿದ್ದ ವಿದ್ಯಾರ್ಥಿ ಅವನು ಕಳೆದ ಎಂಟೊಂಬತ್ತು ದಿವ್ಸಗಳು ಏನು ಮಾಡ್ತದೆ ಎಲ್ಲಿದ್ದ ಅಂತ ಪ್ರಶ್ನೆ ಮಾಡಲಾಗಿ ಅವನು ಮಂಗಳೂರಿನಿಂದ ಹೊರಟವನು ಮನೆಯಿಂದ ಫಸ್ಟ್ ಹೊರಟು ರೈಲ್ವೆ ಟ್ರ್ಯಾಕ್ ಮೇಲಿಂದ ಸ್ವಲ್ಪ ಮುಂದೆ ಅರ್ಪುಳ ಹತ್ರ ಬಂದು ಅಲ್ಲಿ ಮೇನ್ ರೋಡ್ಗೆ ಬಂದು ಮೇನ್ ರೋಡಿಂದ ಒಂದು ಬೈಕನ್ನು ಹಿಡಿದು ಬೈಕಿನ ಲಿಫ್ಟ್ ತಗೊಂಡು ಮಂಗಳೂರು ಸಿಟಿಗೆ ಬಂದು ಸಿಟಿಯಿಂದ ಅವನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹೊರಗಡೆಯಿಂದ ಆತ ಶಿವಮೊಗ್ಗ ಬಸ್ ಹತ್ತಿರ್ತಾನೆ ಶಿವಮೊಗ್ಗದಿಂದ ಟ್ರೈನ್ ಹಿಡ್ಕೊಂಡು ಮೈಸೂರಿಗೆ ಹೋಗಿರ್ತಾನೆ ಮೈಸೂರಿನಿಂದ ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ನಂದಿ ಬೆಟ್ಟದ ಹತ್ರ ಹೋಗಿ ಅದೊಂದು ಖಾಸಗಿ ರೆಸಾರ್ಟ್ನಲ್ಲಿ ಒಂದು ಎರಡು ದಿವಸ ಕೆಲಸ ಮಾಡಿ ಒಂದು ಸ್ವಲ್ಪ ಹಣ ಗಳಿಸಿ ಮತ್ತೆ ವಾಪಸ್ಸು ಅದೇ ರೂಟ್ನಲ್ಲಿ ನಂದಿ ಹಿಲ್ಸಿಂದ ಕೆಂಗೇರಿಗೆ ಕೆಂಗೇರಿಯಿಂದ ಮೈಸೂರಿಗೆ ಮೈಸೂರಿನಿಂದ ನಿನ್ನೆ ಅಂದರೆ ಮೊನ್ನೆ ರಾತ್ರಿ ಟ್ರೈನ್ ಹತ್ತಿ ಮುರುಡೇಶ್ವರ ಎಕ್ಸ್ಪ್ರೆಸ್ಸು ನಿನ್ನೆ ಬೆಳಗ್ಗೆ ಬಂದು ಉಡುಪಿಯಲ್ಲಿ ಅಲೈಟ್ ಆಗಿರ್ತಾನೆ ಉಡುಪಿಯಲ್ಲಿ ಇಳಿದು ನಂತರ ಅವನಿಗೆ ಹಣ ಎಲ್ಲ ಖರ್ಚಾಗಿರುತ್ತೆ ಹಣ ಖರ್ಚಾದ ನಂತರ ಅವನಿಗೆ ಊಟಕ್ಕೆ ಮತ್ತು ಒಂದು ಬಟ್ಟೆ ಅಂತ ಹೇಳಿ ಅಲ್ಲಿನ ಒಂದು ಸ್ಥಳೀಯ ಅಂಗಡಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ದುಡ್ಡಿಲ್ಲದೇ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ಅಲ್ಲಿಂದ ಓಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿ ಪ್ರಶ್ನೆ ಮಾಡ್ತಾ ಇಟ್ಕೊಂಡು ಯಾರು ಏನು ಅಂತ ನಂತರ ಅವನ ಬಗ್ಗೆ ಮಾಹಿತಿನ ಪೊಲೀಸರು ಕೊಡ್ತಾರೆ ಪೊಲೀಸರು ಇಮಿಡಿಯೇಟಾಗಿ ಹೋಗಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ ಉಡುಪಿ ಪೊಲೀಸರು ಸೆಕ್ಯೂರ್ ಮಾಡಿ ನಂತರ ಅದನ್ನು ದಕ್ಷಿಣ ಕನ್ನಡ ಪೊಲೀಸರು ಹೋಗಿ ಅವನನ್ನ ಕರ್ಕೊಂಡು ಬಂದು ಏನು ಕಾನೂನು ಕ್ರಮ ತಗೊಳ್ಬೇಕಾಗಿತ್ತು ಅದನ್ನೆಲ್ಲ ತಗೊಂಡಿದ್ದಾರೆ ಈಗ ಅಷ್ಟೇ ದಿವಸಲಿ ಮಾಡಿ ಅವನು ಮಾಡಿ ಅವ್ನು ಹೋಗ್ತಾ ಐನೂರು ರೂಪಾಯಿ ಇಟ್ಕೊಂಡು ಹೋಗಿರ್ತಾನೆ ಐನೂರು ರೂಪಾಯಿ ಮೈಸೂರಿಗೆ ಹೋದಾಗ ಖಾಲಿ ಆಗುತ್ತೆ ಮತ್ತು ಅಲ್ಲಿಂದ ಕೆಂಗೇರಿಗೆ ವಿದೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾನೆ ಆಮೇಲಿಂದ ಕೆಂಗೇರಿಯಿಂದ ನಂದಿ ಹಿಲ್ಸ್ವರೆಗೂ ಪ್ರೈವೇಟ್ ವೆಹಿಕಲ್ಸಲ್ಲಿ ಲಿಫ್ಟ್ ತೊಗೊಂಡು ಮತ್ತು ನಡ್ಕೊಂಡು ಎಲ್ಲ ಹೋಗಿದ್ದಾನೆ ಆನಂತರ ಅಲ್ಲಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ಮೇಲೆ ವಾಪಸ್ ಬರ್ತಾ ಒಂದು ಹಣ ಆಗಿರುತ್ತೆ ಅದು ಕೂಡ ಬಂದು ಎರಡು ದಿವಸ ಮೈಸೂರಲ್ಲಿ ಸುತ್ತಾಡಿ ಅಲ್ಲಿ ಕ ಹಣ ಖರ್ಚಾದ ಮೇಲೆ ಟ್ರೈನ್ ಟಿಕೆಟ್ ಮಾತ್ರ ದುಡ್ಡಿರುತ್ತೆ ಅಲ್ಲಿಂದ ಉಡುಪಿಗೆ ಬರ್ತಾನೆ ಮಂಗಳೂರು ಟ್ರೈನ್ ತೊಗೊಂಡು ಉಡುಪಿಯಲ್ಲಿ ಯಾವುದು ಹಣ ಹಿಂದಿದ್ರೆ ಕಾರಣಕ್ಕೆ ನಿನ್ನೆ ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋದಾಗ ಸಿಕ್ಕಾಕೊಂಡಿರುವಂಥದ್ದು ಏನು ಅವನ ಚಪ್ಪಲಿ ಮೇಲೆ ಇದ್ದಂಥ ರಕ್ತ ಅವನಿಗೆ ಹಿಮ್ಮಡಿಯಲ್ಲಿ ಅಂದರೆ ಪಾದದಲ್ಲಿ ಒಂದು ಗಾಯ ಆಗಿರುತ್ತೆ ಆ ಗಾಯದ ರಕ್ತ ಅವನು ಚಪ್ಪಲಿ ಅದ್ರ ಮೇಲೆ ಕಾಲಿಟ್ಟು ಒರೆಸ್ತಾನೆ ಚಪ್ಪಲಿನ ಆಗ ಅದನ್ನು ಅಂಟ್ಕೊಂಡಂಥ ರಕ್ತ ಅಂತ ಆ ಹುಡುಗಾಯ ಕೊಟ್ಟಿರೋಂಥ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ ಯಾರು ಅಂತ ಜಸ್ಟ್ ಆಗಿ ಅವನು ಕೈ ಅದನ್ನೇ ನಿಲ್ಸಿದರೆ ಕರ್ಕೊಂಡು ಬಂದ ಸಂದರ್ಭದಲ್ಲಿ ಹೌದು ಮೊದಲು ನಮ್ಮ ಅದೇ ರೀತಿ ಒಂದು ವಿಷಯ ಹೇಳಲಿಕ್ಕೆ ಬಂದ ನಂತರ ನಾವು ಅವನ್ನ ಡೀಟೇಲ್ ಆಗಿ ಸ್ವಲ್ಪ ಸಂಬಂಧಪಡಿಸಿ ಊಟ ಮಾಡಲು ಮಾಡಿಸಿ ಕ್ವಶನ್ ಮಾಡಿದಾಗ ನಂತರ ಅವನು ಇಲ್ಲ ಈ ರೀತಿ ಎಕ್ಸಾಮ್ ಹೆದ್ರಕೊಂಡು ನಾನು ಹೋದೆ ಅಂತ ಇರೋ ವಿಷಯನ ನೇರವಾಗಿ ಹೇಳಿರ್ತಾನೆ ನಮಗೂ ಫಸ್ಟ್ ಕಳವಳ ಆಯಿತು ಯಾರಾದ್ರೂ ಈ ಥರ ಏನಾದ್ರು ಆಗಿರ್ಬೋದು ಅಂತ ಬಟ್ ಆ ರೀತಿ ಯಾವುದೂ ನಡೆದಿಲ್ಲ ಅಲ್ಲ ಅದು ಚೆಕ್ ಮಾಡಿ ಈಗ ನಮಗೆ ಅವನು ಹೇಳಿದ್ದು ಎಕ್ಸಾಮಿನ ಒಂದು ಭಯದಿಂದ ಹೋದೆ ಅಂತ ಬಟ್ ಅವನು ಎಷ್ಟು ದಿನ ಹೊರಗಡೆ ಇರಬೇಕು ಅಂತಿದ್ದ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ ಸದ್ಯಕ್ಕೆ ಅವನು ಉತ್ತರ ಏನು ಉತ್ತರ ಇರಲಿಲ್ಲ ಆ ಪ್ರಶ್ನೆಗೆ ಹೌದು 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 ಹಿ ವಾಸ್ ನಾಟ್ ಪ್ಲಾನ್ ಟು ರಾಬ್ ಹಿ ವಾಸ್ ಜಸ್ಟ್ ಟ್ರೈನ್ ಟು ಎಸ್ಕೇಪ್ ಫ್ರಮ್ ದೇರ್ ವಿಥೌಟ್ ಪೇಯಿಂಗ್ ಅಲ್ಲ ಈಗ ನಾವು ಹೇವಿಯಸ್ಟ್ ಕಾರ್ಪಸ್ ಅಲ್ಲಿ ಅವನ ಹೈಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಬುಧವಾರ ಇಲ್ಲ ಮೊಬೈಲ್ ಯಾವುದೋ ಅವ್ನು ಕ್ಯಾರಿ ಮಾಡ್ತಾ ಇರಲಿಲ್ಲ ಅವನೇ ಮೊಬೈಲು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಅವನು ಮೊಬೈಲು ಮತ್ತೆ ಚಪ್ಪಲಿ ಮತ್ತೆ ಒಂದು ಪತ್ರ ಕೂಡ ಅಲ್ಲಿ ಎಸ್ ಹೋಗಿರ್ತಾನೆ ಯಾವುದೇ ಎವಿಡೆನ್ಸ್ಗಳನ್ನು ಅವನು ತೊಗೊಂಡು ಹೋಗ್ಬಾರ್ದು ಒಂದು ಬೇಸಿಕ್ ನಾಲೆಜ್ ಅವ್ನಿಗಿರುತ್ತೆ ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹೋಗಿರ್ತಾನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ ನಾವು ಕೂಡ ವಾಚ್ ಮಾಡ್ತಾ ಇದೀವಿ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡ್ತಾನ ಅಂತ ಅವನ ಸ್ನೇಹಿತರನ್ನಾಗಿರ್ಬೋದು ಕಾಲೇಜ್ ಮೇಟ್ಸ್ನಾಗಿರ್ಬೋದು ಅಥವಾ ಫ್ಯಾಮಿಲಿನಾಗಿರ್ಬೋದು ಬಟ್ ಅವ್ನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಈ ಒಂದು ಹತ್ತು ದಿನಗಳ ಸಂದರ್ಭದಲ್ಲಿ ಇಲ್ಲ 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 ಅವ್ನ ಮನಸ್ಸಲ್ಲಿ ಯಾವುದನ್ನು ಸೀನ್ ಕ್ರಿಯೇಟ್ ಮಾಡಬೇಕು ಮತ್ತು ಒಂದಂತೇನಿಲ್ಲ ಈಗ ಜಸ್ಟ್ ರ್ಯಾಂಡಮ್ಲಿ ಅದನ್ನು ಬಿಟ್ಟು ಹೋದ ಅಷ್ಟೇ ಮತ್ತು ಅದನ್ನು ತಗೊಂಡು ಹೋದರೆ ಏನಾದ್ರು ಎವಿಡೆನ್ಸ್ ಸಿಗ್ಬೋದೇನೋ ಮೊಬೈಲ್ ಎಲ್ಲ ತೊಗೊಂಡು ಹೋದ್ರೆ ಅನ್ನೋ ಕಾರಣಕ್ಕೆ ಈಸ್ ನಾಟ್ ಬ್ಯಾಡ್ ಟೆಂತಲ್ಲಿ ಏಯ್ಟಿ ಪರ್ಸೆಂಟ್ ತೊಗೊಂಡಿತ್ತು ಸೆವೆಂಟಿ ನೈನ್ ಪಾಯಿಂಟ್ ಸಮಥಿಂಗ್ ಬಟ್ ಈ ಸಂದರ್ಭದಲ್ಲಿ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಎಕ್ಸಾಮ್ ಫಿಯರ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ ಈ ನೀಡ್ಸ್ ಟು ಬಿ ಟ್ರೀಟೆಡ್ ಬೈ ಸೈಕಿ ಆರ್ಟಿಸ್ಟ್ ಆಲ್ಸೋ ಇಲ್ಲ ಆ ಥರ ಅವನೇನು ಹೇಳಿಲ್ಲ ಬಟ್ ಅವನಾಗ ಅವನಿಗೆ ತೊಗೊಂಡಿರುವಂಥ ಕಾಣುತ್ತ ಅಷ್ಟೇ ಪ್ರೆಷರ್ನ ಹೌದು ಹೇಳಿದ್ದಾರೆ ಹೇಳಿದ್ದಾರೆ ಅವನತ್ರ ದುಡ್ದು ಇಷ್ಟಿತ್ತು ಅಂತ ನಮಗೆ ಹೇಳಿದರು ಅವರು ಪಿ ಸಿ ಎಂ ಬಿ ನೋಡಿ ಯಾವುದೇ ಇದ್ರೆ ಎಲ್ಲೂ ಕಾಣ್ತಿಲ್ಲ ಫಸ್ಟ್ ದಿನದಿಂದ ಹಿಡಿದು ಕೊನೆಯವರೆಗು ಪ್ರಾಮಾಣಿಕವಾಗಿ ಎಲ್ಲ ಎಫರ್ಟ್ಸ್ನ ಹಾಕಿ ಅದು ಒಂದಲ್ಲ ಏಳು ಟೀಮು ಮಾಡಿ ನಾವು ಕೆಲಸ ಮಾಡಿದ್ದೀವಿ ಯಾವ ಕಾರಣಕ್ಕೂ ಫೌಲೀಸ್ ವೈಫಲ್ಯ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ ನೋಡಿ ಕೊನೆ ದಿವಸದಲ್ಲಿ ಹೋಯ್ತು ಹೌದು ಆದರೆ ಮುಂಚೆ ಹೋಗಿಲ್ಲ ಅಂತ ಯಾರು ಹೇಳಿದ್ದು ನಾವು ಡೇ ಒನ್ನಿಂದ ಅಲ್ಲಿ ಸರ್ಚ್ ಮಾಡ್ತಾ ಇದ್ದೀವಿ ಅಲ್ಲಿ ಶ್ವಾನದಳನ ಮೊನ್ನೆ ನೆನ್ನೆನೂ ಯಾರೋ ಬರೆದಿದ್ರು ಹತ್ತನೇ ದಿನ ಶ್ವಾನದಳ ತಗೊಂಬಂದ್ಯಾರು ಇದು ನಿರ್ಲಕ್ಷ್ಯತೆ ಕಾಣುತ್ತೆ ಅಂತ ಅವ್ರು ಮಾಹಿತಿ ಇಲ್ಲ ಅಂದರೆ ಬರಿಬಾರ್ದು ಅದು ಮೂರನೇ ಸಲ ಶ್ವಾನದಳ ಕರ್ಕೊಂಡು ಹೋಗ್ತಾ ಇರೋದು ಮತ್ತೆ ಸುಮ್ಮನೆ ಅರ್ಧಂಬರ್ಧ ಮಾಹಿತಿ ಇದ್ದು ಬರೆದು ಮಾ ಜನರಿಗೂ ಯಾಕೆ ತಪ್ಪು ಸಂದೇಶ ಕೊಡಬೇಕು ಮೂರನೇ ಸಲ ನಾವು ಶ್ವಾನದಾನ ಕಳ್ಕೊಂಡು ಹೋಗ್ತಾ ಇದ್ದೀವಿ ಡ್ರೋನನ್ನು ಮೂರು ದಿವಸ ಯೂಸ್ ಮಾಡಿದ್ದೀವಿ ಅದೇ ಜಾಗನ ನಾವು ಮೂರು ಸಲ ಕೋಮಿಂಗ್ ಮಾಡಿದ್ದೀವಿ ನೆನೆ ಸ್ವಲ್ಪ ಹೆಚ್ಚಿನ ಸಿಬ್ಬಂದಿ ಹಾಕಿ ಕೋಮಿಂಗ್ ಮಾಡಿದ್ದೆವು ಅಷ್ಟೇ ಹಾಗಾಗಿ ಯಾವುದೇ ರೀತಿಯ ಪೊಲೀಸ್ ನಿರ್ಲಕ್ಷ್ಯತೆ ಆಗಲಿ ವೈಫಲ್ಯತೆ ಆಗಲಿ ಈ ಕೇಸ್ನಲ್ಲಿ ಆಗಲಿ ಬೇರೆ ಯಾವುದೇ ಕೇಸ್ನಲ್ಲಿ ನಾವು ತೋರಿಸಿಲ್ಲ ಮುಂದೆ ಕೂಡ ತೋರಿಸೋದಿಲ್ಲ ಹ್ಞೂ ಹೆಚ್ಚಿನ ಕೋಮಿಂಗ್ ಸಿಬ್ಬಂದಿ ಜಾಸ್ತಿ ಹಾಕಿದ್ದು ಅಂದರೆ ಒಂದು ಜಾಗಕ್ಕೆ ಹೋಗಿರಲಿಲ್ಲ ಅಲ್ಲ ಜಾಗದಿಂದ ಜಾಗ ಜಾಗದಿಂದ ಜಾಗ ಬದಲಾಯಿಸಿರೋದಕ್ಕೆ ಸ್ವಲ್ಪ ಸಮಯ ಹಿಡಿತು ನಮಗೂ ಈ ಮುಂದೆ ಈ ಮುಂದಕ್ಕೆ ತನಿಖೆ ಮಾಡ್ತೀವಿ ಅದನ್ನು ಕಂಟಿನ್ಯೂ ಟು ಇನ್ವೆಸ್ಟಿಗೇಟ್ ಅಷ್ಟೇ ನೆನೆ ಪ್ರತಿಯೊಂದು ಹೌದು ಹಾಗಾಗಿ ಏನು ನಮ್ಮಲ್ಲಿ ಏನೇನು ಅವೈಲೇಬಲ್ ಎವಿಡೆನ್ಸಸ್ ಇತ್ತು ಅದನ್ನು ಪೀಸ್ ಟುಗೆದರ್ ಮಾಡ್ತಾ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಮುಂದುವರಿತೀವಿ ಅಷ್ಟೇ ಹೌದು ಅವನು ಅದೇ ಸಮಯದಲ್ಲಿ ಟ್ರೈನ್ ಪಾಸ್ ಆಗುತ್ತೆ ಒಂದು ಮುರುಡೇಶ್ವರ ಎಕ್ಸ್ಪ್ರೆಸ್ಸು ಆ ಸಮಯದಲ್ಲಿ ಅವನು ಅಲ್ಲಿ ಕೂತು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾನೆ